ಮುಂಬಯಿಯ ಪ್ರತಿಷ್ಠಿತ ಸಂಘಟನೆಗಳಲ್ಲಿ ಒಂದಾದ ಶ್ರೀ ರಜಕ ಸಂಘದ ಎಂಬತ್ತೈದನೇ ವಾರ್ಷಿಕ ಮಹಾಸಭೆಯು ತಾರೀಖ್ ಇಪ್ಪತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ರವಿವಾರ ಬೆಳಿಗ್ಗೆ ಸಾಯನ್ ಪಶ್ಚಿಮದ ನಿತ್ಯಾನಂದ ಸಭಾಗೃಹದಲ್ಲಿ ಸಂಘದ ಅಧ್ಯಕ್ಷರಾದ ಸಿಎ ವಿಜಯ್ ಕುಂದರ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಸಂಘದ ಗೌರವ ಕಾರ್ಯದರ್ಶಿ ಸುಮಿತ್ರಾ ಪಲಿಮಾರ್ ಪದಾಧಿಕಾರಿಗಳನ್ನು, ಸದಸ್ಯರನ್ನು ಸ್ವಾಗತಿಸಿದರು. ಕುಲದೇವರಾದ ಶ್ರೀ ವೀರಭದ್ರ ಸ್ವಾಮಿ ಹಾಗೂ ಕುಲಗುರು ಮಾಚಿದೇವರಿಗೆ ಪೂಜೆ ಸಲ್ಲಿಸಿ ಶ್ರೀ ರಜಕಗುರು ಮಾಚಿದೇವ ಭಜನಾ ಮಂಡಳಿಯ ಸದಸ್ಯರ ಪ್ರಾರ್ಥನೆಯೊಂದಿಗೆ ವಿಜಯ್ ಕುಂದರ್ ದೀಪ ಬೆಳಗಿ ಮಹಾಸಭೆಗೆ ಚಾಲನೆ ನೀಡಿದರು.
ಸಾರ ಗಿರಿಕನ್ಯಾ ಕುವರ ಸಂಗೀತ ಕಾದಾರ ನೀನೇ ದಯಾ ಪಾಲಕ ದೇವಾಗಣ ನಾಯಕ.
ಸಂಘದ ಮಾಜಿ ಅಧ್ಯಕ್ಷರನ್ನು, ಹಿರಿಯ ಸದಸ್ಯರನ್ನು, ಮಾಜಿ ಪದಾಧಿಕಾರಿಗಳನ್ನು ವಿಜಯ್ ಕುಂದರ್ ಗೌರವಿಸಿದರು. ಬಳಿಕ ಸುಮಿತ್ರಾ ಪಲಿಮಾರ್ ಎಂಬತ್ನಾಲ್ಕನೇ ವಾರ್ಷಿಕ ವರದಿ ವಾಚಿಸಿದರು.
ಸಂಘದ ಗೌರವ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ಸುಮಿತ್ರಾ ಪಲಿಮಾರ್ರವರು ಸಭೆಯನ್ನು ಸ್ವಾಗತಿಸಿದ ನಂತರ ಅಧ್ಯಕ್ಷರು ಶ್ರೀ ಕುಲದೇವರು ಕುಲಗುರುವನ್ನು ಮತ್ತು ಸಂಘದ ಸ್ಥಾಪಕ ಸದಸ್ಯರನ್ನು ಸ್ಮರಿಸಿ ದೀಪ ಪ್ರಜ್ವಲಿಸುವಾಗ ವಸಾಯಿ ಪ್ರಾದೇಶಿಕ ವಲಯದ ಮಹಿಳಾ ವಿಭಾಗದವರು ಗಣಪತಿ ಸ್ತುತಿ ಮಾಡಿದರು. ನಂತರ ಸ್ವರ್ಗಸ್ಥರಾದ ರಜಕ ಬಾಂಧವರ ಆತ್ಮಕ್ಕೆ ಚಿರಶಾಂತಿ ದೊರಕಲೆಂದು ಹಾಗೂ ಅನಾರೋಗ್ಯದಿಂದಿರುವ ರಜಕ ಬಾಂಧವರ ಆರೋಗ್ಯ ವೃದ್ಧಿಯಾಗಲೆಂದು ಎರಡು ನಿಮಿಷಗಳ ಮೌನ ಪ್ರಾರ್ಥನೆ ಸಲ್ಲಿಸಲಾಯಿತು. ಕಾರ್ಯಸೂಚಿ ಮೂರು, ಎಂಬತ್ಮೂರನೇ ವಾರ್ಷಿಕ ಮಹಾಸಭೆಯ ವರದಿಯ ಮಂಜೂರಾತಿ. ದಿನಾಂಕ ಹದಿನೇಳನೇ ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡರಂದು ನಡೆದ ವಾರ್ಷಿಕ ಮಹಾಸಭೆಯ ಕನ್ನಡದ ವರದಿಯನ್ನು ಗೌರವ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ಸುಮಿತ್ರಾ ಪಲಿಮಾರ್ರವರು ಸಭೆಗೆ ಓದಿ ತಿಳಿಸಿದರು ಹಾಗೂ ಅದನ್ನು ಕೆಲವು ಸಲಹೆ ಸೂಚನೆಗಳೊಂದಿಗೆ ಸರ್ವಾನುಮತಗಳಿಂದ ಮಂಜೂರು ಮಾಡಲಾಯಿತು. ಸೂಚಕರು ಶ್ರೀ ಪಿ ಕೃಷ್ಣ, ಅನುಮೋದಕರು ಶ್ರೀ ಸಂಜೀವ ಸಾಲಿಯನ್. ಕಾರ್ಯಸೂಚಿ ನಾಲ್ಕು, ಎರಡ್ ಸಾವಿರದ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಲೆಕ್ಕಪತ್ರದ ಮಂಜೂರಾತಿ. ಶ್ರೀ ಪಾಂಡು ಮಡಿವಾಳರ ವಿನಂತಿಯ ಮೇರೆಗೆ ಲೆಕ್ಕಪತ್ರ ಹಾಗೂ ಶಾಸನಬದ್ಧ ಲೆಕ್ಕ ಪರಿಶೋಧಕರ ವರದಿಯನ್ನು ಕೋಶಾಧಿಕಾರಿ ಶ್ರೀ ಜಯಕುಂದರ್ ರವರು ಸಭೆಗೆ ವಿವರವಾಗಿ ಓದಿ ತಿಳಿಸಿದರು. ಶಾಸನಬದ್ಧ ಲೆಕ್ಕ ಪರಿಶೋಧಕರ ವರದಿಯ ಕುರಿತು ಸಭೆಯಲ್ಲಿದ್ದ ಸಭಿಕರಲ್ಲಿ ಯಾವುದೇ ಪ್ರಶ್ನೆಗಳು ಇಲ್ಲದ ಕಾರಣ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ ಮೂರರ ವಾರ್ಷಿಕ ವರದಿಯನ್ನು ಸರ್ವಾನುಮತಗಳಿಂದ ಮಂಜೂರು ಮಾಡಲಾಯಿತು.
ವಾರ್ಷಿಕ ವರದಿ ಹಾಗೂ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ವಾರ್ಷಿಕ ಲೆಕ್ಕಪತ್ರ ಮಂಜೂರು ಮಾಡಲಾಯಿತು. ಕಾರ್ಯಸೂಚಿ ಐದರ ಪ್ರಕಾರ ಉತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾದ ಸಮಾಜದ ಮಕ್ಕಳಿಗೆ ಬಹುಮಾನ ವಿತರಿಸಲಾಯಿತು. ನಳಿನಿ ಟಿ ಕುಲಾಯಿ ಅವರ ಹೆಸರಲ್ಲಿ ನೀಡುವ ನಗದು ಬಹುಮಾನವನ್ನು ನಮನ್ ಪ್ರಕಾಶ್ ಕುಂದರ್ ಹಾಗೂ ತೇಜಸ್ವಿ ಸಾಲ್ಯಾನ್ ಅವರಿಗೆ ನೀಡಲಾಯಿತು. ಸಂಘದ ವತಿಯಿಂದ ಶ್ವೇತಾ ಹರೀಶ್ ಸಾಲ್ಯಾನ್ ಅವರಿಗೆ ಇಪ್ಪತ್ತೈದು ಸಾವಿರ ಹಾಗೂ ನವಿ ಮುಂಬೈ ವಲಯ ಇಪ್ಪತ್ತೊಂದು ಸಾವಿರ ಶೈಕ್ಷಣಿಕ ನೆರವು ನೀಡಿದರು. ತದನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷಕ್ಕೆ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರ ಮತ್ತು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ಸಿಎ ವಿಜಯ್ ಕುಂದರ್, ಉಪಾಧ್ಯಕ್ಷರಾಗಿ ಹರೀಶ್ ಸಾಲ್ಯಾನ್, ಗೌರವ ಕಾರ್ಯದರ್ಶಿಯಾಗಿ ಸುಮಿತ್ರಾ ಪಲಿಮಾರ್, ಕೋಶಾಧಿಕಾರಿ ಜೈ ಪಡುಬಿದ್ರೆ ಮರು ಆಯ್ಕೆಯಾದರು. ಕಾರ್ಯಸೂಚಿ ಏಳರಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತಾರರ ವರ್ಷಕ್ಕೆ ವಲಯಗಳ ಮಹಿಳಾ ಹಾಗೂ ಯುವ ವಿಭಾಗದ ಅಧ್ಯಕ್ಷರ ಆಯ್ಕೆ ಮಾಡಲಾಯಿತು. ಸ್ವರ್ಣ ದಂಪತಿಯರಾದ ಶೀಲಾ ಎನ್ಜಿ ಕುಂದರ್ ದಂಪತಿ ಮತ್ತು ಸುಮಿತ್ರಾ ಭುಜಂಗ್ ಗುಜ್ರನ್ ದಂಪತಿಗಳಿಗೆ ಸನ್ಮಾನ ಮಾಡಲಾಯಿತು. ನವ ದಂಪತಿಗಳಾದ ರೋಶಿನಿ ಸಂದೇಶ್ ಕುಂದರ್ ಇವರನ್ನು ಅಭಿನಂದಿಸಲಾಯಿತು. ಆ ಬಳಿಕ ಶಿಕ್ಷಣ ಕ್ಷೇತ್ರದ ಸಾಧನೆಗಾಗಿ ಡಾಕ್ಟರ್ ನಂದಿತಾ ಮನೋಹರ್ ಬಂಗೇರ, ಕಲಾರಂಗದಲ್ಲಿ ಸಾಧನೆ ಮಾಡಿದ ನಿಧೀಶಾ ಹರೀಶ್ ಸಾಲ್ಯಾನ್, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ವಿವಿಧ ಕ್ರೀಡೆಯಲ್ಲಿ ಪದಕ ಗಳಿಸಿರುವ ಶುಭ ದಯಾನಂದ್ ಗುಜ್ರನ್ ಮತ್ತು ಕ್ರೀಡಾಪಟು ಸುಮಿತಾ ದಯಾನಂದ್ ಸಾಲ್ಯಾನ್ ಇವರನ್ನು ಸನ್ಮಾನ ಮಾಡಲಾಯಿತು. ಸನ್ಮಾನಿತರು ತಮ್ಮ ಅನಿಸಿಕೆ ತಿಳಿಸಿದರು.
ಇಲ್ಲಿ ಬ್ಯಾಂಗ್ಳೂರಿಂದ ಕರೆದು ವೇದಿಕೆ ಮೇಲೆ ಸನ್ಮಾನ ಮಾಡಲಿಕ್ಕೆ ರಜಕ ಸಂಘಕ್ಕೆ ತುಂಬ ತುಂಬ ಧನ್ಯವಾದಗಳು. I really thank Rajaka Sangha for this. Thank you very much, sir.
ಸನ್ಮಾನ ಮಂತಿನಿಕ್ ರಜಕ ಸಂಘಗೆ ಯಾನ್ ಆಭಾರಿ ಆದುಲ್ಲೆ. ಯಾನ್ ಎಲ್ಲಿಯರ್ದಿಂಚಲ ಓದರೆ ಬಾರಿ ಪಿರವು. ನಮ್ಮ ಟೀಚರ್ ಅದೇ ಪಾಪ ಮಸ್ತ್ ನಾಚಿಕೆ ಆವೊಂದಿತ್ತುಂಡು. ಪೋಪುನೇಟ್ ಮಾತೆರ್ದೆದು ಬಲೆ ಬೂರ್ಲ ಪತ್ತೆಲ ಎಂಚಿನಲ ಆವಡ್ ಗೊಬ್ಬೊಂದೆಪ್ಪೊಡು. ಎನ್ನ ಒಂದು ಲೈಫ್ ಬಾರಿ ಮಲ್ಲ ಏಮ್ ಇತ್ತುಂಡು. ಎಲ್ಲಿ ಉಪ್ಪುನಗ ಆತೊಂಜಿ ಎಂಕೊಂಜಿ ಸಪೋರ್ಟ್ ತಿಕ್ಕೊಂದಿತ್ತು. ಯಾನ್ ಸ್ಟೇಟ್ ಲೆವೆಲ್ ಪ್ಲೇಯರ್ ಇತ್ತೆ, ಬೊಕ್ಕ ಬೊಕ್ಕ ಒಂಚೂರು ಒಂಚೂರು ಕಮ್ಮಿ ಆವೊಂದಿತ್ತು. ಆಂಡ ಬಾಕಿ ಪೂರ ಯಾನ್ ಮನತ್ ಪೂರ ಆಯ್ ಬೊಕ್ಕ ಎನ್ನ ಕಣ ಮದ್ಮೆ ಆಯ್ ಬೊಕ್ಕ ಜೋಕುಲು ಪೂರ ಸೆಟಲ್ ಆಯ್ ಬೊಕ್ಕ ಕೂಡ ಯಾನ್ ರಜಕ ಸಂಘಗೆ ನಾನು ಮುಕುಲು ಒಯ್ತೊಂದು ಬತ್ತೇರು. ಒಯ್ತೊಂದು ಬತ್ತದ ಮೂಲೊಂಜಿ ಪ್ರೆಸಿಡೆಂಟ್ ಮಂತದೇ ಬುಡಿಯೇರು ಸುರುಕು ಲೇಡೀಸ್ ವಿಂಗ್ಡ್. ಆಯ್ ಬೊಕ್ಕ ಎನ್ನ ಪೂರ ಆಕ್ಟಿವಿಟಿ ಸ್ಟಾರ್ಟ್ ಆಂಡ್. ಯಾನ್ ಎನ್ನ ಮಾತೇದು ಇಷ್ಟ ಆಯ್ನ ಕೂಡ ಎನ್ನ ಗೇಮ್ನ ಸ್ಟಾರ್ಟ್ ಮಂತೆ. ಅಂಚೆ ನಾವಿನ್ ಇತ್ತೆಲ ಯಾನ್ ಏಜ್ ಇಂದ ಏಪಲ ಯಾನ್ ತೂಪುಜಿ ಏರ್ಲ ಏ ನಿಕ್ ಏತಿಯ ಈ ಪರಬಾಯ ಅಂಚ ಪುಟ ಪನ್ಪೇರು. ಅಂಡ ಯಾನ್ ಕೇರ್ ಮನ್ಪುಜಿ ಪರಬ ಎಂಚಿನ ಯಾನ್ ನನಲ ಮಂತುದು ತೋಜಾವೆ ನಿಕ್ಲೆ ಪಂಡುದು. ಯಾನ್ ಮೋಸ್ಟ್ಲಿ ಮಸ್ತ್ ಡಿಫಿಕಲ್ಟ್ the ಎಂಕ್ ವಾ ಕೋಚ್ ಲೆಜ್ಜಿ. ಯಾನ್ ಶಾರ್ಟ್ ಪುಟ್ ಒಂಜಿ ಪ್ಲೇಯರ್ ಇತ್ತೆ, ಬಾಕಿ ಮಾತ ಯಾನ್ ಕಲ್ತದು ಏರ್ ಎಂಚ ದಕ್ಕುವೇರು ಎಂಕ್ ಏರ್ಲ ಕೋಚ್ ಇಜ್ಜಿ. ಯಾನ್ ಖುದ್ದು ಪ್ರಯತ್ನ ಮಲ್ತದು ಯಾನ್ ಇಂದೇನೆ ಅಚೀವ್ ಮಂತಿದ್ದೀನಿ. ಎಂಕ್ ಮಸ್ತ್ ಜನ ಕೇನ್ವೇರು ಕೋಚ್ ಮನ್ಪೊಡ ಪಂಡುದು. ಯಾನ್ ಬುಡ್ಚಿ ಎನ್ನ ಲೆವೆಲ್ಗೆ ಯಾನ್ ಓಕೆ ಇಲ್ಲ. ಎಂಕ್ ನಾನು ಇಂಟರ್ನ್ಯಾಷನಲ್ ಪೋನಾಗ ನಿಕಲ್ನ ಪುರ ಒಂಚೂರು ಸಪೋರ್ಟ್ ಬೋಡು, ಅಪಗ ನಿಕಲ್ನ ಕೋಚ್ ಎಂಕ್ ಜರೂರತ್ ಉಂಡು ಪಂಡುದು. ಅಂಚೆನೆ ಸಮಯದ ಮಸ್ತ್ ಅಭಾವ ಉಂಡು. Thank you so much ನಿಕ್ಲೆ ಮಾತ.
ಇನಿ ಸಂಘ ಕೊರ್ತಿನ ಪ್ರೀತಿಗ್ ரொம்ப ரொம்ப ಧನ್ಯವಾದ. Thank you.
ಇದೇ ವೇಳೆ ಹೆಸರಾಂತ ಯಕ್ಷಗಾನ ಕಲಾವಿದ, ಕಟೀಲು ಮೇಳದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸೇವೆ ಮಾಡುತ್ತಿರುವ ಉಮೇಶ್ ಕುಪ್ಪೆಪದವು ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ಇರುವತ್ತೈದು ವರ್ಷ ಪೊಲೀಸರಿಗೆ ತಿರುಗಾಟ ಅಂಡು ಇರುವತ್ನಾಲ್ಕು ಕಡೆ ಸನ್ಮಾನ ಮಾಡ್ತೀರು. ಪೊಲೀಸ್ ಸರ್ತಿ ಈ ಸರ್ತಿ ಲಾಸ್ಟ್ ತಿರುಗಾಟ ಅನ್ನಾಗ ಎಂಕ್ಲೆ ಮಸ್ಕತ್ತು ಲೆತ್ತೀರು ಒಂಜಿ ಮುಪ್ಪ ಜನ ಅವಳ ಒಂಜಿ ಸನ್ಮಾನ. ಒಂದು ಇರುವತ್ತೈದನೇ ಸನ್ಮಾನ ನಮ್ಮ ರಜತ ಸಂಘದ ಬಂದ ಯಾನು ಧೈರ್ಯ ತಿಗಡ ಕೊಟ್ಟದಿಲ್ಲ. ದಾಯ ಬಂದ ಯಾನು ಮಡಿವಾಳ ಒಂಜಿ ಅದು ಪುಟದು ರಜತ ಸಂಘ ಇತ್ತಿನ ಹತ್ರ ಕಟೀಲು ಮೇಲಡು ಕಲಾವಿದೆ ರಜತೆ ಬಂದ ಒರಿಯೇ ಪುಡಿಯಾನು ಬೇತೆ ಏರ್ಲಜ್ಜೆ ಬೊಕ್ಕ ಒಯರ್ತುಂಡಲ ಸೆಟ್ರು ಭಟ್ರು ಪೂಜಾರು ಅಂಚೆ ಆನಂದ್ ಪನ್ಪಿ ದಯ ಬಂದ ಯಕ್ಷಗಾನ ಕಲೆ ನಮ್ಮ ಜೋಕ್ಲೆ ಕಲ್ಪಾಲೆ, ನಮ್ಮ ಜೋಕ್ಲೆ ತುಂಬರ್ಪಾಲೆ, ನಮ್ಮ ರಜಕ ಯಕ್ಷಗಾನ ಏರ್ಲ ಇಜ್ಜೇರು. ಇನಿ ಇತ್ತರಿಗೆ ತುಂಬೊಂಜಿ ಎಂಕ್ ಪಿಜ್ಜೆ ಪೂರ್ಣಿಗೆ ಕುಟ್ಟಿ ಮಾಮು ಗೊತ್ತುಪ್ಪು ಏರಂದು ಸಾನೂರು ಭುಜಂಗನ್ನೆಂದಿಗೆ ಆ ರೇಟ್ ಬೊಕ್ಕ ಕಟೀಲು ಮೇಲುಡು ಮಡಿವಾಳೆ ಪನ್ಪಿನ ಯಾರು ಒರಿಯೇ ಪುಣಿತ್ತೆ. ನನ್ನ ಆಯ್ನಾತ್ ಯಕ್ಷಗಾನ ಸಂಗೋಡು ಯಕ್ಷಗಾನ ರಂಗೋಡು ಕಟೀಲು ಮೇಲಡು ಇತ್ಯಾದಿ ವಾ ಮೇಲುಡು ಉಂಡಲ ಅಂಚೆ ಬಡಕಾಯಿ ಮೇಲುಡು ಉಳ್ಳಿ ನಮ್ಮ ನಂಕ ಏರು ಹಾಕಲು ಗೊತ್ತ ದಯ ಪಂಡಿತ್ತ ನಮ್ಮ ಸರ್ನೇಮ್ ಕೊರ್ಪಿನ ಅಂಡ ಎನ್ನ ಪುದರ್ಲ ಕೊರ್ಪಿನಿ ಉಮೇಶ್ ಕುಪ್ಪಯದವು ಉಮೇಶ್ ಸಾಲಿ ಆನಂದ್ ಉಮೇಶ್ ಮಡಿವಾಳ ಎಂಕುಲು ಕೊರ್ಪುಜ ದಯ ಪಂಡ ಅವು ತುಂಬ ವಾಟ್ಸಕ್ ಆತಂದು ಇತ್ತ ನನ್ನ ಎಂಕ್ಲೆ ಎಂಜ ನಮ್ಮ ಜಾತಿದ ಪುದರ್ಲ ಕೊರುಂಡಲ್ಲ ಆ ಇಂಚಿನ ಇನ್ನು ಈ ವೇದಿಕೆ ತೂನಾಗ ಯಾನ್ ಲೆಕ್ಕ ಪಾಡ್ಯ ಇದೆ ಬನ್ನಾನಿ ಬಾರಿ ಖುಷಿಯಾನಿ ತೂನ ಬಾರಿ ಖುಷಿಯಾನಿ ಸುಮಿತ್ರಕ ಒಂಜಿ ಪಾತೆರ ಕೇಳಾಗ ಅವು ಇಡೀ ಮನಸ್ಸಿಗೆ ತಿಂಜೊಂದು ನನ್ನ ದಯಪಂಡ ಅವು ಬರ್ಪೇಸ ಈ ಕಾರ್ಯಕ್ರಮ ಅನಗ ಎಂಕವು ಮನಸ್ಸಿಗೆ ಬರೋದು ದಯಪಂಡ ಸುಮಿತ್ರ ಕರಕಂದಿನ ಪಾತ್ರನ ಪಂಜು ಮಡಿವಾಳ ಸಂಗೊಡಿ ಅವನು ಸುರುದು ಇನಿ ಅಂಚಿನ ಪಾತ್ರದ ಪುಂಜು ಇತ್ತಿನ ಮಾತ್ರ ನಮ್ಮ ಸಂಘ ಗಟ್ಟಿಯಾರಂಡು ಅವು ಸಾಧನೆಗೆ ದನ ದುಮ್ಮು ಉಂಟು. ಸುಮಿತ್ರ ಕಳಕನೆ ಮಾತಿರಲ್ಲ ನಮ್ಮ ಮಡಿವಾಳ ಯುವತಿರಾಡು ಯುವಕಿಯರಾಡು ಮಾತೆಲ್ಲ ಬರ್ತಾರೆ ತುಂಬ ನಮ್ಮ ಸಂಘವು ಹೆಮ್ಮೆ ಆಪುಂಡು.
ಈ ಸಂದರ್ಭದಲ್ಲಿ ಮಿಷನ್ ಒನ್ ಕ್ರೋರ್ಗೆ ವಿಶೇಷ ಸಹಕಾರ ನೀಡಿದ ರಮೇಶ್ ನಾಗಪ್ಪ ಪಲಿಮಾರ್, ಸುಂದರ್ ಎಚ್ ಮಡಿವಾಳ್ ಅವರನ್ನು ಗೌರವಿಸಲಾಯಿತು.
ನಿಮ್ಗೆ ಕೌಂಟ್ ಮಲ್ಪರ ಆಪುಜಿ ಪಂಡ ಫೋರ್ಟ್ ಆಫೀಸ್ ಇದ್ದು ಪಾರ್ಲ ಆಫೀಸ್, ಪಾರ್ಲ ಇದ್ದು ಹೊಸ ಆಫೀಸ್. ಆತ ವರ್ಷ ನಾವು ಸಂಘದ ಕಮಿಟಿ ಇತ್ತೆ. ಬೊಕ್ಕ ನನ ಎಂಕ್ ಒಂದು ಸನ್ಮಾನ ಮಲ್ಪೊಡು ಅಂದಾಜಿದ ಮಲ್ದಿಜಿ. ಬೊಕ್ಕ ಯಾನ ನನ್ನ ಎನ್ನ ಏತ್ ಆಪುಂಡು, ಏತ್ ಸಾಧ್ಯ ಉಂಡು ನನ ನನ್ನ ಸಂಘವು ಕೆಲಸ ಮಲ್ಪುವೆ. ಬೊಕ್ಕ ಏನನ್ನು ಇನಿ ಲೆತ್ತದ ಸನ್ಮಾನ ಮಲ್ತಿನ ನಮ್ಮ ಸಂಘದ ಪದಾಧಿಕಾರಿಗಳಿಗೆ ಯಾನು ಧನ್ಯವಾದ ಸಂದಾವೆ. Thank you.
As on today ನಮ್ಮನೆಟ್ ಖಾಲಿ G G P members only sixty two members. Just imagine, thousand five hundred member ಐಟ್ ಖಾಲಿ ಅಜ್ಪತ್ತೆರಡು ಜನ ನಮ್ಮಡ ಜಿ ಜಿ ಪುಲ್ಲೆ. ಅವೇನು ನಮಕ್ within two years at least ಒಂಜಿ ಫೈವ್ ಹಂಡ್ರೆಡ್ ಮುಟ್ಟ ಆಂಡಲ ನಮಕ್ ಪೋದು ಮುಟ್ಟವು ಜಿ ಜಿ ಪಿ. ಪಂಡ ಕೆಲದಾಗಲೇ ಮಸ್ತ್ ಜನ ತಯಾರು ಉಲ್ಲೇರು, ಹೆಂಗ್ ಗೊತ್ತುಂಡು? ಇತ್ತೆ ನಿಮಿನಿ ಬಂಡಂದ ಇತ್ತೆ ನೂರು ಜನ ಜಿ ಜಿ ಪಿ ಆರ ತಯಾರು ಉಲ್ಲೇರು. ಹೆಂಗ್ I am confident in that. But ಮಸ್ತ್ ಜನಕ್ಕಾಗಲು ವಾ ಗ್ರೂಪ್ ವಾ ನೆಟ್ ಗ್ರೂಪ್ ಉಲ್ಲೇರಂದೇ ಆಗ್ಲೇ ಗೊತ್ತಿಚ್ಚಿ. ಕೆಲದಾಗ್ಲೆ ಯಾನ್ ವಾ ಮೆಂಬರ್ಸ್ ಎ ಗ್ರೂಪ್ ಉಲ್ಲೇನ ಅದ ಜಿ ಜಿ ಪಿ ಉಲ್ಲೇನ ಗೊತ್ತುಜ್ಜಿ. ಎಂಕುಲು ನಿಕ್ಲೆಗ್ ಪೂರ ಒಂದು ಮಲ್ಪ ವಿದಿನ್ ಟೂ ಇಯರ್ಸ್ ಈ ಮ್ಯಾನೇಜ್ಮೆಂಟ್ the ಟೆನಟ್ ನಮಕ್ at least another four hundred G G P members board ನಮಕ್.
ಮಿಷನ್ ಒನ್ ಕ್ರೋರ್ಗೆ ಹೊರಗಿನಿಂದ ದೇಣಿಗೆ ಸಂಗ್ರಹಣೆ ಮಾಡಿದ ಪಿಎಂ ಸಾಲ್ಯಾನ್, ಚಂದ್ರಹಾಸ್ ಸಾಲ್ಯಾನ್ ಮತ್ತು ಶುಭಾ ಗುಜ್ರನ್ ಅವರನ್ನು ಅಭಿನಂದಿಸಲಾಯಿತು. ಸಂಘದ ಮ್ಯಾನೇಜರ್ ಆಗಿ ಹತ್ತು ವರ್ಷಗಳಿಂದ ಸೇವೆಗೈಯುತ್ತಿರುವ ಸಂತೋಷ್ ಸಾಲ್ಯಾನ್ ಅವರನ್ನು ಸನ್ಮಾನಿಸಲಾಯಿತು. ತಮ್ಮ ಜನ್ಮದಿನಕ್ಕೆ ಕೊಡುಗೆಯಾಗಿ ಬಂದ ಹಣವನ್ನು ಸಂಘಕ್ಕೆ ದೇಣಿಗೆ ನೀಡಿದ ತ್ರಿಶಾನ್ ಪ್ರಸಾದ್ ಮತ್ತು ವಿಶೇಷ ಬಾಲ ಪ್ರತಿಭೆ ವ್ಯೋಮ್ ಕುಂದರ್ ಅವರನ್ನು ಅಭಿನಂದಿಸಲಾಯಿತು. ಮಂಗಳೂರಿನಲ್ಲಿ ನಡೆದ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾಟದಲ್ಲಿ ಭಾಗವಹಿಸಿದ ಯುವ ರಜಕ ಟೀಮ್, ಮುಂಬೈಯಲ್ಲಿ ಜರುಗಿದ ಕಾರಂತ ನಾಟಕೋತ್ಸವದಲ್ಲಿ ಭಾಗವಹಿಸಿದ ಸಂಘದ ಸದಸ್ಯರನ್ನು, ಊರಿನಲ್ಲಿ ಭಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಶ್ರೀ ರಜಕಗುರು ಮಾಚಿದೇವ ಭಜನಾ ಮಂಡಳಿಯ ಸದಸ್ಯರನ್ನು ಗೌರವಿಸಲಾಯಿತು. ಸದಸ್ಯರ ಪರವಾಗಿ ಬಿಡಿ ಸಾಲ್ಯಾನ್ ಮಾತನಾಡಿ ಸಲಹೆ ಸೂಚನೆ ನೀಡಿದರು.
ಅಪ್ಗ್ರೇಡೇಷನ್ ನೋ ಡೌಟ್. ಯಾನ್ ಮಸ್ತ್ ಲಾಸ್ಟ್ ಏಜ್ ಏನೊಂದು ಕಮಿಟ್ಮೆಂಟ್ ಕೊಡ್ತಿದ್ದೆ, ಮೋರ್ ದೆನ್ ಸಿಕ್ಸ್ಟಿ ಮೆಂಬರ್ಸ್ ಎಂಗಲ ಈ ವರ್ಷಕ್ಕೆ ಎನ್ರೋಲ್ ಮನ್ಪುವ ಪಂಡದು. ಅಂಡ ಒಂಜಿ ಕಾರಣಾಂತರವಾದ ಮಲ್ಪರೆ ಆಯ್ತು. ದಾಯೆಪಂಡ ಮಿಷನ್ ಒನ್ ಕರೋಡ್ ಆ ಪ್ರೊಸೆಸ್ ಮಾತೆರೆಡ್ ಮುಟ್ಟವನದ ಮುಖಾಂತರ ಆ ಪ್ರಶ್ನೆ ಕಾಸುದ ಉಂದುಲ ಕಾಸುದ. ಸೊ ಒಂಜಿ ಅದು ಒಂಜಿ ಅಡಕಾಯನ ದುಡ್ಡು ಒಂಜಿ ಪಿಡ್ಕಾಯನ ಅಂದ್ ಪನ್ಪಿನ ಒಂಜಿ ಗಾದೆ ಉಂಡು. ಅಂಚ ಐವತ್ತೊಟ್ಟು ನಾನು ಒಂದೇನೊಂಜಿ ಕೊನುಪಿನ ಬೊಡ್ಚಿ ಪಂಡದು ಎಂಕಲ್ ಅವು ಹೋಲ್ಡ್ ಮಲ್ದ. ಎಂಕಲ್ ಒರಿದಿನ ಆ ಕಮಿಟ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಎಂಕುಲು ಈ ಸರಿ ದುಂಬುದ ಈ ಆನ್ಯುವಲ್ ಜನರಲ್ ಬಾಡಿ ಮಂತು ತೋಜಾವಣ ಕ್ಷಮೆ ನಟ್ಟೊಂದಿಲ್ಲ ಆ ವಿಷಯಡು. ಪರ್ಟಿಕ್ಯುಲರ್ಲಿ ಇತ್ತೆ ತೋರಪೊಂಡ ಯೂತ್, ಪರ್ಟಿಕ್ಯುಲರ್ಲಿ ಯೂತ್ ಟೀಮ್ ನಮ್ಮ ಇಜ್ಜಿಂದಾಂಡ್ ಬಾರಿ ಪುವರ್ ಪರ್ಫಾರ್ಮೆನ್ಸ್. ಐತ ಮಿತ್ತ ಎಂಕುಲು ವಿಶೇಷವಾದ ಒಂಜಿ ಕೆಲಸ ಮಲ್ತೊಂದುಲ್ಲ. ಸಾಧಾರಣ ಒಂಜಿ ಮೂಜಿ ತಿಂಗಳು ದಿಂಚಿ ಎಂಕುಲು ಐತ ವಿಷಯಡು ಮಸ್ತ್ ಅನಲೈಸಿಸ್ ಮಲ್ತೊಂದು ಅವೇನು ಸಾಧಾರಣ ಒಂಜಿ ಪ್ರತಿ ಒಂಜಿ ರೆಸ್ಪಾನ್ಸಿಬಲ್ ಪರ್ಸನ್ ಪ್ರತಿ ಯೂತ್ ನಕಲ್ನ ನಂಬರ್ ದೆತ್ತೊಂದು ಅಕಲ್ಡ ಕಾಂಟ್ಯಾಕ್ಟ್ ಆದ ಅಕಲೆ ಕನ್ವಿನ್ಸ್ ಮಲ್ತದೆ ಅಕಲೇನು ನಮ್ಮ ಗ್ರೂಪ್ಗೆ ಎಂಚ ಕಣಪಿನ ಪನ್ಪಿನ ಆ ಒಂಜಿ ವಿಶೇಷವಾಯಿನ ಒಂಜಿ ಒಂಜಿ ಪ್ರೊಸೆಸ್ ಎಂಕುಲು ದೆತ್ತೊಂದುಲ್ಲ. ಸಾಧಾರಣ ಎಂಕಲೆ ಖುಷಿ ಆಪುಂಡು. ಇನ್ನಿತ ದಿನೊಟ್ಟು ನಲ್ಪತ್ತೈದು ಯೂತ್ ಎಂಕಲ್ನ ಡೊಂಬೊಲಿದ ಪಾತೆರ್ನೆ ನಲ್ಪತ್ತೈದು ಜೋಕುಲು ಖುಷಿ ಅಂಕಲ್ ಏರಿ ಪ್ರೊಸೆಸ್ ಮಲ್ಪೊಂಡ ಎಂಕುಲ ಬರ್ಪ ಪನ್ಪಿನೆಟ್ ಅವು ಒಂಜಿ ಬಾರಿ ವಿಶೇಷವಾಯಿನ ಒಂಜಿ ಕ್ರಮ. ಯಾನ್ ರಿಯಲಿ ಯಾನ್ ಅಪ್ರಿಷಿಯೇಟ್ ಮಲ್ಪ ಯಾನ್ ಎನ್ನನ್ ಎನ್ನನ್ ಅಪ್ರಿಷಿಯೇಟ್ ಮಲ್ಪುನತ್ತೆ ಎಂಕಲ್ನ ಟೀಮ್ ಎಂಕುಲು ಉಸ್ತ ಆ ನಮೂನೆ ಒಂಜಿ ಕೆಲಸ ಮಲ್ತೊಂದಿಲ್ಲ. ಅವು ಟೆಕ್ನಿಕ್ಸ್ ಎಂಚಿನ ಪಂಡದು ಆಕ್ಚುಲಿ ಏರೆಗ್ಲ ಇಂಟ್ರೆಸ್ಟ್ ಇತ್ತಂಡ ಜೋನಲ್ ಜೋನಲ್ ಹೆಡ್ನಗಲ ಇಂಟ್ರೆಸ್ಟ್ ಇತ್ತಂಡ ಎನ್ನ ಪರ್ಸನಲಿ ಪಾತಿರ್ಲೆ ಯಾನ್ ಎನ್ನ ಅನುಭವ ನಾಕಲ್ನೊಟ್ಟು ಕೊರ್ಪೆ ಹಂಡ್ರೆಡ್ ಪರ್ಸೆಂಟ್. ಎಂಕಲ್ಡಂಜಿ ಐವತ್ತು ಜನ ಒಟ್ಟ ಪುಂದಂಡ ಪೂರ್ವ ಮುಂಬೈ ಕಮ್ಮಿ ಒಂಜಿ ಐನೂರು ಜನ ಒಟ್ಟು ಮಲ್ಪುನ ಒಂಜಿ ಪಾಸಿಬಿಲಿಟಿ ನೆಟ್ಟೆ ಉಂಡು.
ಸಿಎ ವಿಜಯ್ ಕುಂದರ್ ಅಧ್ಯಕ್ಷೀಯ ಭಾಷಣ ಮಾಡುತ್ತಾ, ಸಂಘದ ಅಭಿವೃದ್ಧಿಗೆ ಎಲ್ಲರೂ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡಬೇಕಿದೆ ಎಂದರು.
ಮಾತ್ರೆಗಳ ಅವಕಾಶ ಕೊಡೋದು ನಮ್ಮ ಲೀಡರ್ಸ್ ನಮ್ಮ ಕ್ರಿಯೇಟ್ ಮಾಡ್ಕೊಂಡು. We should not follow leaders, we should create leaders. ನಮ್ಮ ಮಾತಿನ ಲೀಡರ್ಶಿಪ್ ಕ್ರಿಯೇಟ್ ಮಾಡ್ಕೊಟ್ಟಮ್ಮ ಅಂಚನ ಮಾತ್ರ ಈ ಸಂಘದ ಅಭಿವೃದ್ಧಿ ಆಗ ಸಾಧ್ಯ, ಈಜಿನ ಸಾಧ್ಯ ಹೆಚ್ಚಿ. ಮಾತೇನೆಲ್ಲ ಹೊಸ ಹೊಸ ಐಡಿಯಾಸ್ ಬರುವು. ಈ ಸರ್ತಿ ನಮ್ಮ ಈ ಮೇನ್ ದಾದತ್ತನ್ ಪನ್ನ ಮಿಷನ್ ಒನ್ ಕ್ರೋರ್ ಮಾತೆಲ್ಲ ಏನಂತೀರಿ, ಈ ಸರ್ತಿ ಮಸ್ತ್ ಪೂರ ಆಕ್ಟಿವಿಟೀಸ್ ಕಮ್ಮಿ ಆಗ್ತದೆ, ದುಂಬು ಇಂಚ ಆಕ್ಟಿವಿಟೀಸ್ ಆವಂತು ಅಂಚ ಈ ಸರ್ತಿ ಆತಜಿ. ಐಕ ಕಾರಣ ಪಂಡ ನಮ್ಮ ಕಾಸು ಇತ್ತಿಜಿ. ಪ್ರತಿ ಒಂಜಿ ನಮ್ಮ ಫಂಕ್ಷನ್ ಪ್ರತಿ ಊರೆಲ್ಲ ಕಾಸು ಗೆತ್ತೊಂದು ಆಯನ ಐದು ಸಾವಿರ ಪತ್ತು ಸಾವಿರ ಐದು ಸಾವಿರ ಪತ್ತು ಸಾವಿರ ಅಂತ ಅಕಲ್ಡನೆ ಗೆತ್ತೊಂದು ಗೆತ್ತೊಂದು ಕಲ್ನ ಗೆತ್ತು ಕೊರ್ಪಿನ ಕುಲೆ ಕೊರ್ಪಿನಿ. ಐಕಾತ್ರ ನಮ್ಮ ಇನ್ನೆ ಈ ಸರ್ತಿ ನಮ್ಮ ಒಂಜಿ ಆಕ್ಟಿವಿಟಿ ಕಮ್ಮಿ ಮಲ್ಪುಗ. ನಮ್ಮ ಮೇನ್ ನಮ್ಮ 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 ಟ್ರೆಜರ್ ನಮ್ಮ ಒಂಜಿ ಕಾಸು ಖಾಲಿ ಆತಿನ ನಮ್ಮ ಬಂಡವಾಳ ಒಂಚೂರು ನಮ್ಮ ಹೆಚ್ಚ ಮಲ್ಪುಗ. ಆ ಪ್ರಯತ್ನ ನಮ್ಮ ಈ ವರ್ಷ ಈ ಎರಡು ವರ್ಷ ನಮ್ಮ ಆಕ್ಟಿವಿಟಿ ಕಮ್ಮಿ ಮಲ್ತ. ರೆಗ್ಯುಲರ್ ಜೋ ಆಕ್ಟಿವಿಟಿ ಆಪ್ ನಾವಿನ ಓಲ ಕಮ್ಮಿ ಮಲ್ದಜ ಆಂಡ ಪಿಕ್ನಿಕ್ ಬೇತೆ ಓಲದಲ್ಲ ಮಲ್ಲ ಅವಿಪುರ ನಮ್ಮ ಮಲ್ದಜ. ನಮ್ಮ ಈ ಎರಡು ವರ್ಷ ನಮ್ಮ ನೆಕ್ಸ್ಟ್ ಪ್ಲಾನ್ ಮಲ್ಪುಗಾವು. ಏಪಂಡ ಈ ಸರ್ತಿ ನಮ್ಮ ಫಂಡ್ ಆಂಡ್ ನನ್ನ ನಮ್ಮ ಸಾಧಾರಣ ಎನ್ಪ ಲಕ್ಷ ಮುಟ್ಟ ಆಂಡ್ ಅವಿ ನಾವು ಒಂಜಿ ಕೋಟಿ ಮಲ್ತೊಂದುಲ್ಲ. ಈ ವರ್ಷದ ನಮ್ಮ ಟಾರ್ಗೆಟ್ ಪಂಡ ಒಂಜಿ ಇರುವ ಕೋಟಿ ಕಮ್ಮಿ ಇತ್ತಂಡು ಆ ಇರುವ ಕೋಟಿ ಖಂಡಿತ ನಮ್ಮ ಮಲ್ಪುನಂಚಿನ ನಮ್ಮ ಒಂದು ಪ್ಲಾನ್ ಮಲ್ತೊಂದುಲ್ಲ. ಅವು ಆಪುನ್ ಪನ್ಪಿನ ನನಗೆ ಒಂಜಿ ಮಾತೆಲ್ಲ ಒಂಜಿ ಪೇಜ್ ಪಂಡ ಮಾತೆಲ್ಲ ನೆಕ್ಕಿತ್ತ ನಮ್ಮ ಪನ್ಪೇರು ಮಾತೆಲ್ಲ ಪಿದೈದಕುಲು ಪನ್ಪೇರು ನಮ್ಮ ಸಂಘ ಎಲ್ಲಿಯ ಸಂಘಗಳ ಒಂದು ಸಿಸ್ಟಮ್ ಬೇಸ್ಡ್ ಸಂಘ, ಸಿಸ್ಟಮ್ಯಾಟಿಕ್ ಸಂಘ. ನಮ್ಮ ವಾ ಡಾಕ್ಯುಮೆಂಟ್ ಇಲ್ಲ ನಮ್ಮ ಪಿರಜ್ಜ ಪ್ರತಿ ಒಂಜಿ ಇಟ್ಲ ಅವು ಚಾರಿಟಿ ಕಮಿಷನರ್ ಆಡಿ ಇನ್ಕಮ್ ಟ್ಯಾಕ್ಸ್ ಆಡಿ ಪ್ರತಿ ಒಂಜಿ ಇಟ್ಲ ನಮ್ಮ ಸಿಸ್ಟಮ್ ಇತ್ತು. ಎಂತೂತಿ ನಮ್ಮ ವಿಷಯ ಬೇತ ಸಂಘಗಳ ಕೆಲಸ ಮಾಡ್ತಂದಿಲ್ಲ, ಅಲ್ಪ ಇಂಚಿನ ಸಿಸ್ಟಮ್ ಇಜ್ಜಿ. ಅಂಚಾದ ಈ ಮ್ಯಾನೇಜಿಂಗ್ ಕಮಿಟಿಗೆ ನಿಕುಲು ಬಲೆ ಮುಲ್ಪದ ಸಿಸ್ಟಮ್ ಕಲ್ಪಲೆ, ಒಂಜಿ ಎಂಚ ಪ್ರೊಫೆಷನಲಿ ಎಂಚ ಕೆಲಸ ಮಲ್ಪೊಡು ಅವು ಮಾತೆಲ್ಲ ಒಂಜಿ ಕಲ್ಪರೆ ತಿಕ್ಕೊಂತಿನ ಐಕ್ ಮಾತೆಲ್ಲ ಬರೋಡು. ನಮ್ಮ ನೆಕ್ಸ್ಟ್ ಲೈನ್ ಲೀಡರ್ಶಿಪ್ ನಮ್ಮ ಕ್ರಿಯೇಟ್ ಮಲ್ಪೊಡು. ಒಂದು ದಾದ ಒಂದು ಪಂಡ ಇತ್ತ ಏರ್ ಉಲ್ಲೇರ ಅಕುಲೆ ಕಂಟಿನ್ಯೂ ಮಲ್ತೊಂದುಲ್ಲೇರ್ ಪತ್ತು ವರ್ಷ ಪದಿನೈದು ವರ್ಷ ಅಂಚಾರೆ ಬಲ್ಲಿ ಹೊಸತು ಕಮಿಟಿ ಹೊಸತು ಜನಕುಲು ಬರೋಡಿ ಕಮಿಟಿಗೆ ಚೇಂಜ್ ಆವಡೆ. Change is inevitable. English ಒಂದು ಪನ್ಪೇರು change is inevitable, change ಆವಡೆ, change is permanent. ಐಕೆ ಮಾತಾಡಲ್ಲ ಕೂಡ ರಿಕ್ವೆಸ್ಟ್ ಮಲ್ಪೆ ಮಾತೆಲ್ಲ ಎಂಚತ್ತನಲ್ಲ ಸಂಘಕ್ಕೂ ಯೋಗದಾನ ಕೊರ್ಲೆ. ನಿಕುಲು ಪಿದೈಟ್ ಕೊರ್ಪಿನಂಡ ಪಿದೈಟ್ ಕೊರ್ಲೆ, ನಿಧಿಡ್ ಕೊರ್ಪಿನಂಡ ನಿಧಿಟ್ ಕೊರ್ಲೆ, ಕೆಲಸ ಮಲ್ಪನಂಡ ಕೆಲಸ ಮಲ್ಪಲೆ, ಕಮಿಟಿಗೆ ಬಂದು ಕೆಲಸ ಮಲ್ಪಂಡ ಕಮಿಟಿಗೆ ಬಂದು ಕೆಲಸ ಮಲ್ಪಲೆ, ಸಂಘ ಒಂದು ಕಾಂಟ್ರಿಬ್ಯೂಷನ್ ಮಲ್ಪಲೆ. ಆ ವಿಷಯ.
ಜತೆ ಕಾರ್ಯದರ್ಶಿ ಕಿರಣ್ ಕುಮಾರ್ ಕೊನೆಗೆ ಧನ್ಯವಾದ ಸಮರ್ಪಣೆ ಮಾಡಿದರು. ವೇದಿಕೆಯಲ್ಲಿ ಅಧ್ಯಕ್ಷ ಸಿಎ ವಿಜಯ್ ಕುಂದರ್, ಉಪಾಧ್ಯಕ್ಷ ಹರೀಶ್ ವಿ ಸಾಲ್ಯಾನ್, ಕಾರ್ಯದರ್ಶಿ ಸುಮಿತ್ರಾ ಆರ್ ಪಲಿಮಾರ್, ಜೊತೆ ಕಾರ್ಯದರ್ಶಿ ಕಿರಣ್ ಕುಂದರ್, ಕೋಶಾಧಿಕಾರಿ ಜೈ ಕುಂದರ್ ಪಡುಬಿದ್ರಿ, ಜೊತೆ ಕೋಶಾಧಿಕಾರಿ ಸುಮಿತ್ ಡಿ ಸಾಲ್ಯಾನ್, ಸಮಿತಿಯ ಸದಸ್ಯರಾದ ಭಾಸ್ಕರ್ ಕುಂದರ್, ಸುಂದರ್ ಎಚ್ಎಂ, ಉಮೇಶ್ ಸಾಲ್ಯಾನ್, ಸುರೇಶ್ ಸಾಲ್ಯಾನ್, ಸುರೇಶ್ ಮಡಿವಾಳ್, ಸುಭಾಷ್ ಸಾಲ್ಯಾನ್, ರೋನಕ್ ಕುಂದರ್, ಪ್ರವೀಣ್ ಕುಂದರ್, ಸುಮಂತ್ ಸಾಲ್ಯಾನ್, ಪ್ರಕಾಶ್ ಗುಜ್ರನ್, ಮಹಿಳಾ ವಿಭಾಗದ ಅಧ್ಯಕ್ಷೆ ವನಿತಾ ಕುಂದರ್, ಯುವ ರಜಕದ ಅಧ್ಯಕ್ಷ ನಿತೇಶ್ ಸಾಲ್ಯಾನ್, ಪ್ರಾದೇಶಿಕ ವಲಯ ಡೋಂಬಿವಲಿಯ ಅಧ್ಯಕ್ಷ ಬಿಡಿ ಸಾಲ್ಯಾನ್, ನವಿ ಮುಂಬೈಯ ಅಧ್ಯಕ್ಷ ಹರೀಶ್ you Salian, western ಅಧ್ಯಕ್ಷ ದಯಾನಂದ್ ಸಾಲ್ಯಾನ್, ವಸೈಯ ಅಧ್ಯಕ್ಷ ಮೈಲ ಬಂಗೇರ ಉಪಸ್ಥಿತರಿದ್ದರು. ರಾಷ್ಟ್ರಗೀತೆಯೊಂದಿಗೆ ಮಹಾಸಭೆ ಮುಕ್ತಾಯಗೊಂಡಿತು. ಶ್ರೀ ರಜಕ ಸಂಘವು ಕಳೆದ ಎಂಬತ್ತೈದು ವರ್ಷಗಳಿಂದ ದೇಶದ ಆರ್ಥಿಕ ರಾಜಧಾನಿ ಮುಂಬೈಯಲ್ಲಿ ಸಮಾಜ ಬಾಂಧವರ ಐಕ್ಯತೆ ಮತ್ತು ಏಳಿಗೆಗಾಗಿ ಶ್ರಮಿಸುತ್ತಿದೆ. ಸಂಘದ ಯೋಜನೆ ಯೋಜನೆಗಳು ಸಮಾಜದ ಪ್ರತಿಯೊಬ್ಬರಿಗೂ ತಲುಪಲು ಡೊಂಬಿವಲಿ, ನವಿ ಮುಂಬೈ, ವಸೈ, ಸೆಂಟ್ರಲ್ ಹಾಗೂ ವೆಸ್ಟರ್ನ್ ವಲಯಗಳನ್ನು ರಚಿಸಿದೆ. ಸಂಘದ ಮಹಿಳಾ ವಿಭಾಗ, ಯುವ ವಿಭಾಗವು ಸಕ್ರಿಯವಾಗಿದೆ. ಯುವ ಉತ್ಸಾಹಿ ನಾಯಕ ವಿಜಯ್ ಕುಂದರ್ ಅವರು ಎರಡನೇ ಬಾರಿ ಸಂಘದ ಅಧ್ಯಕ್ಷರಾಗಿ ಮುಂದುವರಿಯಲಿದ್ದು, ಸಂಘದ ಮಿಷನ್ ಒನ್ ಕ್ರೋರ್ ಯೋಜನೆ ಪೂರ್ಣಗೊಳ್ಳಲಿ, ಸಂಘ ಮತ್ತಷ್ಟು ಬಲಿಷ್ಠಗೊಳ್ಳಲಿ. ಯೋಗೇಶ್ ಪುತ್ರನ್ ಜೊತೆ ವಾಣಿಪ್ರಸಾದ್, Mumbai News.